ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈ ಫಾರಂ ನಂಬರ್ ಟೂ ನಮ್ಮ ಸ್ಮಶಾನದ ವಿಚಾರಣೆ ಬಗ್ಗೆ, ದಾಖಲಾತಿಗಳ ಬಗ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಬಂದ್ಬಿಟ್ಟು ಈ ಡಾಕ್ಯುಮೆಂಟ್ ನೈನ್ಟೀನ್ ಥರ್ಟಿ ನೈನ್ ನಾಗೆ ಪರ್ಚೇಸ್ ಮಾಡ್ತಾರೆ. ಇಬ್ಬರು ಅಕ್ಕ ತಮ್ಮರಿ ಸೆಂಟರ್ನಾಗೆ ಒಂದು ಡಿಸ್ಕಷನ್ ಆಗ್ತದೆ. Document number nineteen thirty nine two seven five six nineteen thirty nine ಬರ್ಸ್ಕೊಂಡಿದ್ದವರು, ಬರ್ಕೊಟ್ಟಿರೋರು ಲಕ್ಷ್ಮಮ್ಮ, purchase ಮಾಡಿರೋದು ಆ, ಶಾಂತ ಶಾಂತಮ್ಮ ಅಂತ ಹೇಳ್ಬಿಟ್ಟು ಪರ್ಚೇಸ್ ಮಾಡಿದ್ರು ಫಸ್ಟ್ ಡಾಕ್ಯುಮೆಂಟ್. ಈ ಡಾಕ್ಯುಮೆಂಟ್ ಹನ್ನೊಂದು ಎಕರೆ ಐವತ್ತೊಂಬತ್ತು cent, five sixty four A, five sixty four B, T S number six fifty. ಈಗ present T S number six fifty. ಹನ್ನೊಂದು ಎಕರೆ ಐವತ್ತೊಂಬತ್ತು cent, A P M C yard ಎದುರುಗಡೆ ಇರೋದು ಆಸ್ತಿ ಇದು. ಇದ್ರ ಬಗ್ಗೆ ಏನಾಗ್ತದೆ, ಸೆಕೆಂಡ್ ಡಾಕ್ಯುಮೆಂಟ್ ಏನಾಗ್ತದೆ, ಇವರು ಖರೀದಿ ಮಾಡಿರೋರು ನೈನ್ಟೀನ್ ತರ್ಟಿ ನೈನ್ ಖರೀದಿ ಮಾಡಿರೋದು nineteen forty one document number ninety two ಪ್ರಕಾರ ಖರೀದಿ ಮಾಡಿರೋರು ಏನ್ ಮಾಡ್ತಾರೆ, ಸೌಕರ್ ಅಬ್ದುಲ್ಲಾ ಖಾನ್ ಕಾಂಟ್ರಾಕ್ಟರ್ ಹೆಸರವರಿಗೆ ಮಾರಾಟ ಮಾಡ್ತಾರೆ ಫಾರ್ಟಿ ಒನ್ ನಾಗೆ. ಅವ್ರೇನ್ ಮಾಡ್ತಾರೆ, ಫಾರ್ಟಿ ಒನ್ ನಾಗೆ ಪರ್ಚೇಸ್ ಮಾಡಿದ್ಮೇಲೆ ಏನ್ ಮಾಡ್ತಾರೆ, ಹನ್ನೊಂದು ಡಾಕ್ಯುಮೆಂಟ್ ನಂಬರ್ ಹನ್ನೊಂದು ಆ, ತೊಂಬತ್ನಾಲ್ಕು ನೈನ್ಟೀನ್ ಫಾರ್ಟಿ ಫೋರ್ ಈ ಗಿಫ್ಟ್ ಡೀಡ್ ಮಾಡ್ತಾರೆ. ಯಾರಿಗೆ? ಮುಸ್ಲಿಂ ಸ್ಮಶಾನಕ್ಕಾಗಿ ಅಂತೇಳಿ ಗಿಫ್ಟ್ ಮಾಡ್ತಾರೆ. ಇದು ಮಾಡಿದ್ಮೇಲೆ ಏನಾಗ್ತತೆ, ಈ ಡಾಕ್ಯುಮೆಂಟ್ ಆದ್ಮೇಲೆ ಮತ್ತೆ ಇದು ರಿಜಿಸ್ಟರ್ ಆಫೀಸ್ನಾಗ ಎಲ್ಲ ಇನ್ಫಾರ್ಮೇಶನ್ ಇರ್ತತೆ, ಎಲ್ಲ ಇನ್ಫಾರ್ಮೇಶನ್ ಐತೆ. ಹತ್ತೊಂಬತ್ತು ಈಗ ಎರಡ್ ಸಾವಿರದ ಇಪ್ಪತ್ತೆರಡು ಎರಡರಾಗ ಏನಾಗ್ತತೆ, ಈ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತಗೆ ಯಾರು ಲಕ್ಷ್ಮಮ್ಮ ಶಾಂತಮ್ಮ ಇದು ಅವ್ರ ವಾರಸ್ಥರು ಏನ್ ಮಾಡ್ತಾರೆ, ಒಂದು ಡಾಕ್ಯುಮೆಂಟ್ ಪಾಲ ವಿಭಾಗ ಅಂತೇಳಿ ಮಾಡ್ತಾರೆ. ಈ ಪಾಲ ವಿಭಾಗ ಡಾಕ್ಯುಮೆಂಟ್ ನಾಗೆ ಅವ್ರ ಹೆಸರುಗಳು ಬರ್ತವೆ. ರಂಗಮ್ಮ ಗಂಡ ಲೇಟ್ ಪಿ ಚಲಪತಿ, ಶ್ರೀಮತಿ ಕಾಂಡ್ರ ಶಾಂತಲಾ ಲೇಟ್ ವಿಜಯ ವಿಜಯೇಂದ್ರ, ಶ್ರೀಮತಿ ಪಿ ಪಾರ್ವತಿ ಗಂಡ ಲೇಟ್ ಕಾಂಡ್ರ ಸೋಮಣ್ಣ. ಈ ಮೂರು ಜನ ನಡುವೆ ಪಾಲ ವಿಭಾಗ ಆಗ್ತದೆ. ಡಾಕ್ಯುಮೆಂಟ್ ಏನ್ ನೈನ್ಟೀನ್ ಥರ್ಟಿ ನೈನ್ ಡಾಕ್ಯುಮೆಂಟ್ ಪ್ರಕಾರ ಅದು ಲಿಂಕ್ ಡಾಕ್ಯುಮೆಂಟ್ ಕೊಟ್ಟು ಇನ್ಫಾರ್ಮೇಶನ್ ಕೊಡ್ತಾರೆ. ಅಷ್ಟ್ರಾಗ ಏನಾಗ್ತದೆ, ಅದು ಇನ್ನೊಂದು ಡಾಕ್ಯುಮೆಂಟ್ ಶುರು ಆಗ್ತದೆ. ಏನ್ ಡಾಕ್ಯುಮೆಂಟ್ ಅಂತ ಹೇಳಿದ್ರೆ, ಇದು ಈ ಡಾಕ್ಯುಮೆಂಟ್ ಮೇಲೆ ಮತ್ತೆ ದಾನ ದಸ್ತಾವೇಜ್ ರೆಡಿ ಮಾಡ್ತಾರೆ. ಈ ದಾನ ದಸ್ತಾವೇಜ್ ಬರೀ ನಲವತ್ತೈದು ದಿವಸದಾಗೆ ಇಪ್ಪತ್ತೆಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತರಾಗೆ ದಾನ ದಸ್ತಾವೇಜ್ ಯಾರು ಮಾಡ್ಕೊಂತಾರೆ, ಈ ಮೂರ್ ಹೆಸರ ಮೇಲೆ ಪಾಲ ಹೋಗ್ಬೇಕು. ಅವ್ರ ಮಕ್ಕಳು ಯಾರ್ಯಾರು, ಸಾರಿ ಅವ್ರ ಹೆಣ್ಮಕ್ಳು ಪ್ರಭಾವತಿ ಗಂಡ ಲೇಟ್ ಪ್ರಸಾದ್, ಮತ್ತೆ ಶ್ರೀಮತಿ ಕೆ ಪಾರ್ವತಿ ಗಂಡ ಲೇಟ್ ಕಾಂಡ್ರ ಸೋಮಣ್ಣ. ಇವರು ದಾನಗಳು ಮಾಡ್ಕೊಂಡು ಈಗ ಹೆಸರು ಏನ್ ಫಾರಂ ಟೂನಾಗೆ ಪ್ರಭಾವತಿ ಪ್ರಭಾವತಿ ಬರ್ತಾರೆ, ಇದೇ ಹೆಸರು. ಅರ್ಥ ಆಯ್ತಾ? ಈ ಡಾಕ್ಯುಮೆಂಟ್ ಪ್ರಕಾರ ಎಂಡಾರ್ಸ್ಮೆಂಟ್ಗಳು ನಾವು ಎ ಡಿ ಎಲ್ ಆರ್ ಆಫೀಸ್ನಾಗೆ ನೀಟಾಗಿ ಎಂಡಾರ್ಸ್ಮೆಂಟ್ ತಗೊಂಡು ಎಲ್ಲ ಸೃಷ್ಟಿ ಡಾಕ್ಯುಮೆಂಟ್ಗಳು ಅವು ಇವು ಅಂತೇಳಿ ಹೇಳ್ತಾರೆ ಸರ್. ಇದೇ ಎಂಡಾರ್ಸ್ಮೆಂಟ್ಗಳು ಫಾರಂ ಟೂನಾಗೆ ಈಗ ನಾವು ಸೀರಿಯಸ್ ಆಗಿ ಹೇಳಿದ್ಮೇಲೆ ಏನಾಯ್ತು, ನಾವು ಹೋಗಿ ಪ್ರಶ್ನೆ ಮಾಡಿದ್ಮೇಲೆ ಅದು ವಿಡ್ರಾ ಆಯ್ತು. ಯಾರಿಗೆ ಕಮಿಷನರ್ ಹೋಗಿ ರಿಕ್ವೆಸ್ಟ್ ಮಾಡಿದ್ದೀವಿ. ಮಾಡಿದ ಕೂಡಲೇ ಸರ್ ಇದು ನೋಡಿ ಬಹಳ ಸೀರಿಯಸ್ ಆಗಿ ಇಶ್ಯೂ ಆಗ್ತದೆ ಅಂತ ಹೇಳಿ ಹೇಳಿದ್ಮೇಲೆ ಅವ್ರು ವಿಡ್ರಾ ಮಾಡಿಬಿಟ್ರು. ಯಾವ ತರ ಮಾಡಿದ್ರು ಅಂದ್ರೆ ಎಫ್ ಐ ಆರ್ ಮಾಡಿದ್ರು, ನಮ್ಮ ಒತ್ತಡ ಶ್ರೀನಿವಾಸ್ ಮಾಡಿದ್ರು ವಿಚಾರಣೆ. ಮತ್ತೆ ಮುಂದೆ ಇದು ನಾನು ಕಂಪ್ಲೇಂಟ್ ಕೊಟ್ಟಿದ್ದು ವಿಶೇಷವಾಗಿ ಸರ್. ಇದು ಸೀರಿಯಸ್ ಆಗಿ ಯಾವಾಗ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ಹೋಗಿ ಕಂಪ್ಲೇಂಟ್ ಕೊಟ್ಟೆ, ಆ ಕಂಪ್ಲೇಂಟ್ನಾಗ ಏನಾಯ್ತು, ಪೊಲೀಸ್ ಅಂದ್ರೆ ಜನತಾ ದರ್ಶನ್ನಾಗಿ ಜಮೀರ್ ಅಹಮದ್ ಸಾಹೇಬ್ರು ಇರುವಾಗ ಸ್ಟೇಜ್ ಮೇಲೆ ಹೋಗಿ ಕೊಟ್ಟ ಮೇಲೆ ತಕ್ಷಣ ಇದು ಕ್ರಿಮಿನಲ್ ಕೇಸ್ ಫೈಲ್ ಮಾಡಬೇಕು, ಇಮಿಡಿಯೇಟ್ ಇನ್ಕ್ವೈರಿ ಮಾಡಿ ಮಾಡಿ ಅಂತೇಳಿ ಒಂದು ಹತ್ತು ಹದಿನೈದು ದಿವಸ ಆಗ್ತದೆ ಅಂತ ಹೇಳಿದ್ರೆ ನನಗೆ ಮಿಸ್ಲೀಡ್ ಮಾಡಿ ಯಾವ್ದೋ ಒಂದ್ ಎರಡು ಲೈನ್ ಬರೆದ್ಬಿಟ್ಟು ನನ್ನ ಮೇಲೆ ಹಾಕ್ಬಿಟ್ಟು ಲೈನ್ ಮಾಡಿ ಸೈನ್ ಮಾಡಿಸ್ಕೊಂಡು ಮಾಡಿದ್ಮೇಲೆ ನಾನು ಆರ್ ಟಿ ಐನ ಹಾಕಿದ್ಮೇಲೆ ನನಗೆ ಗೊತ್ತಾಗಿರೋದು ವಿಚಾರಣೆ. ಪುನಃ ನಾನು ಏನು ಮಾಡಿದೆ, ಒಂದು ಎಫ್ I R ಮಾಡಿದೆ. ಅವರೇ ಹೇಳಿದ್ದು ಮತ್ತೆ, ಇಲ್ಲ ಸರ್ ಇದು ಸೀರಿಯಸ್ ಮ್ಯಾಟ್ರ್, ಇದು ಸೆಂಟ್ರಲ್ ಸ್ಟೇಟ್ ಲೆವೆಲ್ನಾಗ ಹೋಗೋದು ಮ್ಯಾಟ್ರ್, ಯಾಕಂದ್ರೆ ಜನತಾ ದರ್ಶನ ಕೊಟ್ಟಿರೋದು ಆನ್ಲೈನ್ ಪೋರ್ಟಲ್ ಆಗಿರೋದು, ಇದು ತಕ್ಷಣ ಕ್ಲೋಸ್ ಮಾಡ್ಬೇಕಂತ ಹೇಳಿ ಮತ್ತೆ ಇದು ಮಾಡಿ ಮತ್ತೆ ನನ್ನ ಹತ್ರ ಇಪ್ಪತ್ತೇಳು ಹದಿನೇ ಹದಿನೇಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಾಗೆ ಮತ್ತೆ ನನಗೆ ಕಂಪ್ಲೇಂಟ್ ಕೊಟ್ಟಿದ್ದು. ಇವತ್ತು ನಾಲ್ಕು ತಿಂಗಳಾಯ್ತು, ಇನ್ನುವರೆಗೆ ನನಗೆ ಪರ್ಮಿಷನ್ ಕೊಟ್ಟಿಲ್ಲ. ಇರ್ಲಿ, Waqf ಆಫೀಸ್ ಆದ್ರೆ ಬಲವಂತವಾಗಿ ಕರೆದು ರಾತ್ರಿ ಎಂಟೂವರೆ ಗಂಟೆಗೆ ನನ್ನ ಮುಂದೆ ಸರ್ಕಲ್ ಇನ್ಸ್ಪೆಕ್ಟರ್ ಆರು ಸಾರಿ ಫೋನ್ ಮಾಡ್ಯಾರ, ಏ ಅವ್ನು ಬರ್ತಾ ಇಲ್ಲ, ಅವ್ನಿಗೆ ಅವ್ನು ನಿನ್ ಜಾಬ್ ಹೋಗ್ತೈತೆ ಅದು ಹೋಗ್ತೈತೆ, ಬೆದರಿಸಿ ಬೆದರಿಸಿ ಕರೆದು ಕಂಪ್ಲೇಂಟ್ ಮಾಡ್ತಾರೆ. Waqf ಆಫೀಸರ್ ರೆಡಿ ಇಲ್ಲ ಕಂಪ್ಲೇಂಟ್ ಕೊಡಕ್ಕೆ.
ಈಗ ನೀ
ಯಾಕಪ್ಪ ಅಂತ ಹೇಳಿದ್ರೆ ಮೇಲಿನ ಅಧಿಕಾರಿ ಆದೇಶ ಮಾಡಬೇಕು.
ಓಕೆ. ಅಲ್ಲ, ನಿಮ್ಗೆ ಏನಾಗ್ಬೇಕು ಡಿಮ್ಯಾಂಡ್ ಇವಾಗ? ನಿಮ್ಗೆ ಏನಾಗ್ಬೇಕು ಅದನ್ನ ಹೇಳಿ.
ಸರ್, ನಮ್ಮ ನಮ್ಮ ಮೂರು portion part demand sir.
ಹ್ಮ್ okay
Immediate sub register ಆಫೀಸ್ನಾಗ ಎರಡು ಡಾಕ್ಯುಮೆಂಟ್ ಕ್ಯಾನ್ಸಲ್ ಆಗ್ಬಿಟ್ಟು, A D L R ಆಫೀಸ್ನಾಗ endorsement ಕೊಟ್ಟವ್ರೆ, ಫಾರಂ ಟು ಅಲ್ಲಿ ವಿಡ್ರಾ ಆಗೋಯ್ತೆ.
okay
ರಿಜಿಸ್ಟರ್ ಆಫೀಸ್ನಾಗೆ ಇಮಿಡಿಯೇಟ್ ಮಾಡಿದ್ರೆ ಇದಕ್ಕೆ ಒಂದು ಹಂತಕ್ಕೆ ಬರ್ತದೆ.
ಹ್ಮ್
ಈ ಡಾಕ್ಯುಮೆಂಟೇಶನ್ ಫೇಕ್ ಡಾಕ್ಯುಮೆಂಟ್ ಹಂತಕ್ಕೆ ಬರ್ತದೆ. ನಮ್ಮ Waqf ಆಫೀಸರ್ ಸಸ್ಪೆಂಡ್ ಆಗ್ಬೇಕು. A D L R office ಆಗಲಿ, ಎ ಡಿ ಎಲ್ ಆರ್ ಆಫೀಸ್ನಾಗೆ ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಸ್ಕೆಚ್ಗಳು ಏನ್ ಮಾಡ್ತಿದ್ದಾರೆ ಅದು ತಕ್ಷಣ ಇದು ಮಾಡಬೇಕು. ಯಾಕಂದ್ರೆ ಪ್ರತಿಯೊಂದು ಏನಂತಾರೆ ಡಾಕ್ಯುಮೆಂಟ್ಗಳು ಆಸ್ತಿಗಳಿಗೆ ಭಯ ಇದೆ. ಯಾರೋ ಇಲ್ಲಿ ಕುಂತು ಬಿಟ್ಟು ಮಾಡಿ ಮಾಡಿ ಸೈನ್ ಮಾಡಿ ನಾವು ಎಂಡಾರ್ಸ್ಮೆಂಟ್ ಮಾಡಿ ಇದು ಮಾಡ್ಕೊಂಡ್ರೆ ಆಫೀಸ್ ಟೈಮ್ ಎಷ್ಟು ವೇಸ್ಟ್ ಆಗ್ತಾ ಇದೆ, ಆಫೀಸ್ ಸರ್ಕಾರ ಹಣ ಎಷ್ಟು ವೇಸ್ಟ್ ಆಗ್ತಾ ಇದೆ ಡಾಕ್ಯುಮೆಂಟೇಶನ್ಗೆ, ಇದೆಲ್ಲ ತೊಂದರೆಗಳು. ಸಬ್ ರಿಜಿಸ್ಟರ್ ಆಫೀಸ್ನಾಗೆ ಸೀರಿಯಸ್ ಆಗಿ ಇಂಥ ಆಸ್ತಿಗಳಿಗೆ ವಿಚಾರಣೆ ಮಾಡಿ ಮಾಡಬೇಕು. ಇಷ್ಟೇ ಸರ್ ನಮ್ಮ ಡಿಮ್ಯಾಂಡ್.
ಸಾರ್ವಜನಿಕ ಆಸ್ತಿ ಸಾರ್ವಜನಿಕ ಆಸ್ತಿಗೆ ರಕ್ಷಣೆ ಇಲ್ಲ ಅಂತ ಹೇಳ್ತೀರಿ.
ರಕ್ಷಣೆ ಸಿಗ್ತದೆ.
ಹ್ಮ್
ಹೆಂಗೋ ನಾನು ಎಲ್ಲರಿಗೆ ಧನ್ಯವಾದ ಹೇಳ್ತೀನಿ ಸರ್. ಯಾರು ಇದು ನಮ್ಮ ವಿರೋಧ ಪಕ್ಷದವ್ರು ಏನಾದ್ರು ಪಾಲಿಕೆದಾಗ ಎತ್ತಾರೆ ಅವ್ರಿಗೆ ವಿರೋಧ ಇದಾಯ್ತು, ಅವರಿಂದ ಸ್ಟಾರ್ಟ್ ಆಗಿರೋದು ವಿಚಾರಣೆ. ಪಕ್ಷ ಪರವಾಗಿ ನಾನು ಮಾತಾಡ್ತಾ ಇಲ್ಲ. ಒಬ್ಬ ಒಬ್ಬ ನಾಯಕನಾಗಿ ಒಂದು ವಿರೋಧ ಪಕ್ಷನಾಗಿ ಏನ್ ಎತ್ತರ ಕಾರ್ಪೊರೇಷನ್ ಆಗಿ ನಡೆದಿರೋ ಅವ್ಯವಹಾರ ಬಗ್ಗೆ ಅದರಿಂದ ಎಲ್ಲರಿಗೂ ಬಂದಿರ್ತಾರೆ. ನಾವು ಸಂತೋಷವಾಗಿ ಇದಕ್ಕೆ ಒಪ್ಕೊಂತೀವಿ. ನಾವು ಇನ್ನು ಮುಂದೆ ಬರೋ ದಿನಗಳಲ್ಲಿ ಪ್ರತಿಯೊಂದು ವಿಚಾರಣೆ ನಾನು ವಿಶೇಷವಾಗಿ ಜಮೀರ್ ಅಹಮದ್ ಸಾಹೇಬ್ರೆ ನಾನು ನಿಮ್ಮನ್ನ ಗಮನಕ್ಕೆ ತರಿಸ್ತಾ ಇದ್ದೀನಿ. ನೀವು ಇಂಥ ಆಫೀಸರ್ಗಳಿಗೆ ಇಂಥ ಡಿಪಾರ್ಟ್ಮೆಂಟ್ ಒಬ್ಬಟ್ಟು ಸರಿಯಾಗಿ ಆಗ್ತದೆ ಅಂತ ಸಾಧ್ಯವಿಲ್ಲ ವಿಚಾರಣೆ. ದಯವಿಟ್ಟು ತಕ್ಷಣ ಇದ್ರ ಮೇಲೆ ನೀವು ಮೇಲಿನ ಅಧಿಕಾರಿಗಳು ಕಳಿಸಿ ತನಿಖೆ ಮಾಡಿ. ನಾನು ಹೇಳ್ತಾ ಇರೋದು ಒಂದು ಹೊಟ್ಟೆ ಕಿಚ್ಚಲಿಂದ ಹೇಳ್ತಾನೆ ಅಂತಿಲ್ಲ, ಒಂದು ಆಫೀಸರ್ ಮೇಲೆ ಹೇಳ್ತಾ ಇಲ್ಲ. ಅವ್ನು ಡ್ಯೂಟಿ ಅವ್ನು ಮಾಡ್ಬೇಕಾಗಿತ್ತು, ಅವ್ನು ಮಾಡಲಿಲ್ಲ ಅಂದ್ರೆ ಇಷ್ಟೆಲ್ಲ ಆಗಿರೋದು ವಿಚಾರಣೆ. ದಯವಿಟ್ಟು ಗಮನ ಹರಿಸ್ಬೇಕು ಅಂತೇಳಿ ನನ್ನ ಮಾತು ಮುಗಿಸ್ತೀನಿ ಸರ್. ನಮಸ್ಕಾರ ಸರ್.
ತಮ್ಮ ಹೆಸರು?
ನಾನು ರಿಜ್ವಾನ್ ಉಮರ್ ಅಂತ ಹೇಳಿ ಸರ್, ಮಾಜಿ Waqf ಬೋರ್ಡ್ ಚೇರ್ ಅಧ್ಯಕ್ಷನಾಗಿದ್ದೆ ಸರ್.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.